ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಜೀವನದಲ್ಲಿ ಸಿಹಿ ಕಹಿ ಕಷ್ಟ ಸುಖ ಎರಡು ಒಟ್ಟಿಗೆ ಬರಲಿ ಅಂತ ಬೇವು ಬೆಲ್ಲವನ್ನು ತಿಂತೀವಿ, ಎರಡು ಒಟ್ಟಿಗೆ ಸ್ವೀಕರಿಸೋಣ, ಒಟ್ಟಿಗೆ ಎದುರಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಏನಪ್ಪ ಹೊಸ ವಿಡಿಯೋ ತೊಗೊಂಡು ಬಂದಿದ್ದಾಳೆ ಅಂತ ಅಂದರೆ, ತುಂಬ ದಿನ ಆಯಿತು ವಿಡಿಯೋನ ಮಾಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರ ಮನೆ ಸ್ಪೆಷಲಾಗಿ ಒಬ್ಬಟ್ಟನ್ನು ಮಾಡ್ತೀವಿ. ನಮ್ಮಳ್ಳಿ ಕಡೆ ಮಾಡೋ ಒಂದೇ ಒಂದು ಸಣ್ಣ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಇದು ನಮ್ಮಮ್ಮ ಮಾಡೋವಂಥದ್ದು. ನಮ್ಮಮ್ಮ ಮಾಡೋದು ಅಂದರೆ ನಮಗೆ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಆಲ್ಮೋಸ್ಟ್ ಇಲ್ಲಿ ಫಸ್ಟು ಸ್ಟಾರ್ಟಿಂಗು ನಮ್ಮಮ್ಮ ಕಡಲೆಕಾಳನ್ನು ಹಾಕೋತಿದ್ದೆ ಬಾಣಲಿಗೆ. ಇದು ಏನು ರೆಸಿಪಿ ಅಂತ ನಿಮಗೆ ಹೇಳ್ತೀನಿ. ಕಡಲೆಕಾಳನ್ನು ಚೆನ್ನಾಗಿ ಹುರ್ಕೋತಿದ್ದೆ, ಸ್ಲೋ ಪ ಇದ್ರಲ್ಲಿ ಹಾಕ್ಕೊಂಡು ಹುರ್ಕೋತಿದ್ದೆ. ಅದು ನೀಟಾಗೆಲ್ಲ ಹುರ್ಕೋಬೇಕು. ಹುರ್ಕೊಂಡ ನಂತರ ಅದಕ್ಕೆ ಕಡಲೆಬೇಳೆಯನ್ನು ಹಾಕೋತಿದ್ದೆ. ಅಂದರೆ ಒಬ್ಬಿಟ್ಟು ಕಾಳಿಗೆ ಯೂಸ್ ಮಾಡ್ತೀವಲ್ಲ, ಆ ಥರ ಕಡಲೆಬೇಳೆನ ಹಾಕೋತಿದ್ದೆ. ಆ ನೆಕ್ಸ್ಟ್ ಥರ ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಹುರ್ಕೋತಿದ್ದೆ. ಏನಪ್ಪ ಇದು ಸ್ಪೆಷಲ್ ಅಂತ ಅಂದರೆ, ನಮ್ಮ ಯುಗಾದಿ ಹಬ್ಬ ಅಂದರೆ ನಮ್ಮ ಹಳ್ಳಿ ಕಡೆ ಮಾಡೋವಂಥ ಒಂದು ರೆಸಿಪಿ. ಅಂದರೆ ಇದನ್ನು ಯುಗಾದಿ ಹಬ್ಬದ ಹುಳಿ ಅಂತಲೇ ಹೇಳ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ, ನಾಷ್ಟಕ್ಕೆಲ್ಲ ತುಂಬ. ಏನು ಬೆಳಗ್ಗೆ ಟೈಮು ಒಂದು ಸ್ವಲ್ಪ ಅನ್ನ ರೆಡಿ ಮಾಡಿಕೊಂಡು ಅದಕ್ಕೆ ಹುಳಿ ಹಾಕ್ಕೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆನಂತರ ನಮ್ಮಮ್ಮ ಇದಕ್ಕೆ ಮೆಂತೆಯನ್ನು ಹಾಕೋತೈತೆ. ಮೆಂತೆ ಹಾಕೊಂಡ ನಂತರ ಸಾಸಿವೆಯನ್ನು ಆ್ಯಡ್ ಮಾಡ್ಕೋತಿದೆ. ಆ ಸಾಸಿವೆಯನ್ನು ಸುಧಾ ಹುರ್ಕೋತಾ ಇದೆ. ಆಮೇಲೆ ಎಳ್ಳನ್ನು ಸುಧಾ ಹಾಕ್ಕೊಂಡು ಹುರ್ಕೋತಿದ್ದೆ. ಫಸ್ಟು ಸ್ಟಾರ್ಟಿಂಗು ನಮ್ಮಮ್ಮ <laughs> ನಾನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೆಸ್ರು ಕಾಳನ್ನು ಹಾಕ್ಬಿಟ್ಟಿತ್ತು. ಅದಕ್ಕೆ ಫಸ್ಟು ಹೆಸ್ರು ಕಾಳನ್ನು ಸುಧಾ ಆ್ಯಡ್ ಮಾಡ್ಕೋತೀವಿ. ಅಂದರೆ ಫಸ್ಟು ಕಡಲೆಕಾಳು, ಹೆಸ್ರು ಕಾಳು, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಮೆಂತ್ಯ, ಸಾಸಿವೆ, ಎಳ್ಳು. ನೋಡಿ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಷ್ಟು ಹಾಕೋತಿದೆ. ಆನಂತರ ಒಂದೇ ಒಂದು ಕೊನೆ ಆದಷ್ಟು ಇದಕ್ಕೆ ಹಾಕೊಳ್ಳುತ್ತೆ, ಏನು ಅರ್ಶಿನ ಕೊನೆಯನ್ನು ಹಾಕೊಳ್ಳುತ್ತೆ. ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಅಷ್ಟೇನು ಟೇಸ್ಟ್ ಬರೋಲ್ಲ. ಅರ್ಶಿನ ಕೊನೆ ಹಾಕ್ಕೊಂಡ್ರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳೋದು. ಆನಂತರ ಸ್ವಲ್ಪ ಕಡಲೆಯನ್ನು ಅಲ್ಲಿ ಸೇರಿಸ್ಕೋತಾ ಇದೆ ನಮ್ಮಮ್ಮ. ಕಡಲೆನ ಸೇರಿಸ್ಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಿದ್ದೆ. ಆವಾಗಂತೂ ಒನಕೆಲಿ ಕುಟ್ಟಿ ಕುಟ್ಟಿ ಪುಡಿ ಮಾಡ್ತಿದ್ವಿ. <laughs> ಇವಾಗೆಲ್ಲ ಮಿಕ್ಸಿ ಬಂದಿರೋದ್ರಿಂದ ಮಿಕ್ಸಿಯೆಲ್ಲ ಸ್ಟಾರ್ಟ್ ಮಾ ಅಂದರೆ ಪೌಡರ್ ಮಾಡ್ಕೋತಾ ಇದ್ದೀವಿ. ಅದನ್ನೆಲ್ಲ ಹಾಕಿ ಸ್ವಲ್ಪ ಬಿಸಿಯಾಗಿರೋದ್ರಿಂದ ಹಾರಕ್ಕಂತ ಹಿಟ್ಟು ನಂತರ ಅದನ್ನು ನಮ್ಮಮ್ಮ ಪುಡಿಗೆ ಮಾಡ್ಕೊಳ್ಳುತ್ತೆ. ನೋಡಿ, ಈ ಥರ ಬರುತ್ತೆ ಪುಡಿ, ಈ ಥರ ಬರುತ್ತೆ. ಅದು ಅದ್ರ ಗಮನನೇ ಒಂಥರ, ಅದರಲ್ಲೇ ಗೊತ್ತಾಗ್ತಿರುತ್ತೆ ಅದು ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇಷ್ಟು ಇಷ್ಟ ಆದರೆ ಸಾಕು, ತುಂಬ ಸಣ್ಣಕ್ಕೂ ಮಾಡ್ಕೊಳ್ಳೋಂಥದ್ದಿಲ್ಲ ಏನಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳೋಂಥದ್ದು ತುಂಬ ಚೆನ್ನಾಗಿದೆ. ಆನಂತರ ನಮ್ಮನೆ ಈ ಹುಳಿನ ತುಂಬ ಜನ ತಿನ್ನೋದ್ರಿಂದ ನಾನು ಎರಡು ಚೊಂಬಾದಷ್ಟು ನೀರನ್ನು ಹೂದು ಅದಕ್ಕೆ ನನ್ನ ಕೈಯಲ್ಲಿ ಹಿಡಿಯೋಷ್ಟು ಒಂದು ದಪ್ಪವಾದ ಉಂಡೆ ಹುಣಸೆಹಣ್ಣನ್ನು ಅದಕ್ಕೆ ಬೇಯಿಸ್ಕೊತಾ ಇದ್ದೀವಿ. ಅಂದರೆ ಫಸ್ಟು ಹುಣಸೆಹಣ್ಣನ್ನು ಚೆನ್ನಾಗಿ ಬೇಯಿಸ್ಕೋಬೇಕು, ಅದು ಹುಳಿ ಬಿಡೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಬೆಂದ ನಂತರ ಅದನ್ನು ಈ ಥರ ಸೋಸ್ಕೋಬೇಕು. ಆ ಹುಳಿಯನ್ನು ಈ ಥರ ಸೋಸ್ಕೊಂಡು ಅದ್ರದ್ದು ಸ ಏನು ಗಷ್ಟೆ ಎಲ್ಲ ತೆಗೆದು ಹಾಕಬೇಕು. ಇನ್ನೊಂದು ಕಡೆ ನಮ್ಮಮ್ಮ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದೆ. ಎಣ್ಣೆ ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಈ ಮೂರನ್ನು ಆ್ಯಡ್ ಮಾಡ್ಕೋತಿದ್ದೆ. ಇದಕ್ಕೆ ಈರುಳ್ಳಿ ಏನು ಸೇರಿಸೋಂಗಿಲ್ಲ, ಈರುಳ್ಳಿ ಸೇರಿಸ್ಕೊಂಡ್ರೆ ಅದು ಬೇಗ ಹಾಳಾಗ್ಬಿಡುತ್ತೆ ಅಂತ ನಮ್ಮಮ್ಮ ಇದನ್ನು ಈರುಳ್ಳಿ ಹಾಕೊಳ್ಳಲ್ಲ. ನಿಮಗೇನಾದರೂ ಅದು ಹಾಕೋಬೇಕು ಅಂತ ಅನಿಸಿದ್ರೆ ಹಾಕೋಬೋದು. ಅದನ್ನು ಚೆನ್ನಾಗಿ ನೀಟಾಗಿ ಫ್ರೈ ಮಾಡುತ್ತೆ ನಮ್ಮಮ್ಮ. ಅಂದರೆ ಫುಲ್ ಎಲ್ಲ ಅದು ಡ್ರೈ ಆಗಬೇಕು, ಎಲ್ಲ ಸ್ವಲ್ಪ ಸುಂಡೋದ ಥರ ಆಗಬೇಕು. ಆ ನಂತರ ಆ ಹುಣಸೆಹಣ್ಣೆಲ್ಲನೂ ನೀಟಾಗಿ ಕಲಸಿಟ್ಕೊಂಡಿರೋ ಹುಣಸೆಹಣ್ಣನ್ನು ಆ ಒಗ್ಗರಣೆಗೆ ಹಾಕುತ್ತೆ, ಉಯ್ಯುತ್ತೆ. ಊದ ನಂತರ ಒಂದು ಐದು ನಿಮಿಷ ಹತ್ತು ನಿಮಿಷ ಬೆಂದಂಥ ಹುಳಿಗೆ ಆ ಪೌಡರನ್ನು ಏನು ಪುಡಿ ಮಾಡ್ಕೊಂಡಿದ್ದೀವಿ ಆ ಪೌಡ್ರನ್ನು ಅದಕ್ಕೆ ಆ್ಯಡ್ ಮಾಡುತ್ತೆ, ಆ್ಯಡ್ ಮಾಡ್ಕೋತೀವಿ. ಆನಂತರ ಅದಕ್ಕೆ ಆ್ಯಡ್ ಮಾಡ್ತಾ ಒಬ್ಬರು ಹಾಕ್ದಂಗೆ ಒಬ್ಬರು ತಿರುಗ್ತಿರ್ಬೇಕು, ಇಲ್ಲಾಂದರೆ ಅದು ಫುಲ್ ಗಂಟಾಗ್ಬಿಡುತ್ತೆ, ಅದು ಫುಲ್ ಎಲ್ಲ ಗಂಟ ಗಂಟಾಗ್ಬಿಡುತ್ತೆ ಅಂತ ಅದಕ್ಕೆ ತಿರುಗ್ತಾ ಇರಬೇಕು. ನೋಡಿ, ಫೈನಲ್ ಆ ಥರ ಬರುತ್ತೆ. ಆ ಥರ ಬಂದ ನಂತರ ನೀಟಾಗಿ ತಿರುಗಿ ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಮತ್ತು ನೀಟಾಗಿ ಬೇಯಿಸ್ಬೇಕು. ಅದನ್ನು ಬೇಯಿಸಿ ಸುಮಾರು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆದರೂ ಅದನ್ನು ನೀಟಾಗಿ ಚೆನ್ನಾಗಿ ಬೇಯಿಸಬೇಕು. ಅದ್ರ ಸ್ಮೆಲ್ಲೇ ಒಂಥರ, ಅದು ಸ್ಮೆಲ್ಲೇ ಒಂಥರ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ಈ ಥರ ಬರುತ್ತೆ, ನೋಡ್ತಾ ಇದ್ದೀರಲ್ಲ, ಈ ಥರ ಫೈನಲಿ ಬರುತ್ತೆ. ತುಂಬ ಚೆನ್ನಾಗೂ ಇರುತ್ತೆ. ಅನ್ನಕ್ಕೆ, ಬೆಳಿಗ್ಗೆ ನಾಷ್ಟಕ್ಕೆ ಏನು ಮಾಡೋದು ಅನ್ನೋ ಯೋಚನೆನೇ ಇರಲ್ಲ, ಈ ಥರ ನೀಟಾಗಿ ಬರುತ್ತೆ. ಇದು ನಮ್ಮಮ್ಮ ಯಾವಾಗಲೂ ಮಾಡುತ್ತೆ, ವರ್ಷ ವರ್ಷವೂ ಮಾಡುತ್ತೆ. ಇದಂದರೆ ನಮ್ಗೆ ತುಂಬ ಇಷ್ಟ. ನಮ್ಮ ಮನೆಯೆಲ್ಲ ತುಂಬ ಜನ ಅಂದರೆ ಆಸೆಪಟ್ಟು ತಿನ್ನೋವಂಥದ್ದು. ಇದನ್ನು ಯುಗಾದಿ ಹಬ್ಬದ ಹುಳಿ ಅಂತಲೇ ಹೇಳ್ತೀವಿ, ಆ್ಯಡ್ ಮಾಡ್ಕೋತೀವಿ. ನಿಮಗೆ ಇಷ್ಟ ಆಗಿದರೆ ಒಂದು ಸಲ ಮನೇಲಿ ಟ್ರೈ ಮಾಡಿ, ಹೇಗಿದೆ ಎಂತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇದು ಹಾಳಾಗಬಾರ್ದು ಅಂತ ಇದು ಮೇಲ್ಗಡೆ ಎಣ್ಣೆ ಹಾಕಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರು ಸುಧಾ ಇದು ಹಾಳಾಗೋದಿಲ್ಲ. ಸುಮಾರು ಒಂದೆರಡು ಮೂರು ಒಂದು ಟೂ ಮಂತ್ಸ್ ಆದ್ರೂ ಚೆನ್ನಾಗಿರುತ್ತೆ, ಅಷ್ಟು ಹಾಳಾಗಲ್ಲ ಇದು, ಅಷ್ಟು ನೀಟಾಗಿ ಇರುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.